ಬಾಗಲಕೋಟೆ ಜಿಲ್ಲೆ ಹುನಗುಂದ ವಿಧಾನಸಭಾ ಮತಕ್ಷೇತ್ರದ ಹುನಗುಂದ ಮತ್ತು ಇಳಕಲ್ಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಹಾಗೂ ಎಸ್ಆರ್ಕೆ ಪ್ರತಿಷ್ಠಾನರಿ ಇಳಕಲಿವರ ಸಹಯೋಗದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತನೇ ಜನ್ಮದಿನಾಚರಣೆ ಹಾಗೂ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ ಶಾಸ್ತ್ರಿರ ನೂರ ಇಪ್ಪತ್ತನೇ ಜನ್ಮದಿನಾಚರಣೆ ಅಂಗವಾಗಿ ಸರ್ವಧರ್ಮ ಪ್ರಾರ್ಥನೆ, ಗಾಂಧಿ ಸ್ಮೃತಿ ಹಾಗೂ ಪ್ರತಿಭಾ ಪುರಸ್ಕಾರ ಶ್ರಮದಾನ ಕಾರ್ಯಕ್ರಮವು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಹುಸೈನಿ ಉರ್ಫ್ ಫೈಸಲ್ ಪಾಷಾರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರರ ಅಧ್ಯಕ್ಷತೆಯಲ್ಲಿ ಇಳಕಲ್ಲ ನಗರದ ಎಸ್ಆರ್ ಕಂಠೀರ ವೃತ್ತದಲ್ಲಿ ಜರುಗಿತು. ಈ ಒಂದು ಸಮಾರಂಭದಲ್ಲಿ ಮುಖಂಡರಾದ ವಿಜಯ ಮಹಾಂತೇಶ ಗದ್ದನಕೇರಿಯರು ಪ್ರಾಸ್ತಾವಿಕ ಪರ ಹಾಗೂ ಕ್ಷೇತ್ರದ ಶಾಸಕ ಕಾಶಪ್ಪನವರರು ತಮ್ಮುದ್ಘಾಟನಾ ಮತ್ತು ಅಧ್ಯಕ್ಷೀಯ ಪರ ಹಾಗೂ ಕೊಪ್ಪಳ ಜಿಲ್ಲೆಯ ನಿವೃತ್ತ ಪ್ರಾಚಾರ್ಯರಾದ ಅಲ್ಲಮಪ್ರಭು ಬೆಟ್ಟದೂರರು ಉಪನ್ಯಾಸ ಪರ ಮಾತನಾಡಿ, ಒಂದು ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಎಒಹ್ಯೂಮ್ ಎಂಬ ವ್ಯಕ್ತಿಯಿಂದ ಕಾಂಗ್ರೆಸ್ ಪಕ್ಷ ಅಸ್ತಿತ್ವಕ್ಕೆ ಬಂದಿದ್ದು ಮತ್ತು ಕರ್ನಾಟಕದ ಬೆಳಗಾವಿಯಲ್ಲಿ ಒಂದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿನ ಗಾಂಧೀಜಿಯವರ ಅಧ್ಯಕ್ಷತೆಯ ಕಾಂಗ್ರೆಸ್ ಅಧಿವೇಶನಿತಿಹಾಸ ಹಾಗೂ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಧುಮುಕಿದ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳ ತ್ಯಾಗ ಬಲಿದಾನದಿಂದ ದೇಶಕ್ಕೆ ದೊರೆತ ಸ್ವಾತಂತ್ರ್ಯ ಹಾಗೂ ಸಮ ಸಮಾಜದ ನಿರ್ಮಾಣಕ್ಕೆ ಕೊಟ್ಟ ಕೊಡುಗೆಗಳನ್ನು ಸ್ಮರಿಸಿದರು. ನಂತರ ಇಂದು ಗಾಂಧಿ ಜಯಂತಿಯನ್ನು ವಿಶೇಷಾಚರಣೆಯಾಗಿಸಲು ಬಹುಮುಖ್ಯ ಕಾರಣವೆಂದರೆ ಆಳುವ ಬಿಜೆಪಿ ಸರ್ಕಾರದ ಜನಪ್ರತಿನಿಧಿಗಳಲ್ಲಿ ಸಾಧ್ವಿ ಪ್ರಜ್ಞಾಸಿಂಗರು ಗಾಂಧೀಜಿಯವರ ಭಾವಚಿತ್ರಕ್ಕೆ ಗುಂಡಿಕ್ಕಿ ವಿಕೃತಾನಂದ ಪಡೆಯುವ ಮತ್ತು ಟಿಪ್ಪುರ ತಾಯಿಯ ಬಗ್ಗೆ ವಿಜಯಪುರ ಶಾಸಕ ಪಾಟೀಲ ಯತ್ನಾಳರ ವ್ಯಭಿಚಾರ ನಿಂದನೆಗಳು ರಾಜಕೀಯ ದಾಳವನ್ನಾಗಿಸಿ ಜಾತಿ ಮತ್ತು ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತಿ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುತ್ತಿರುವುದಕ್ಕೆ ತಮ್ಮ ಅಸಮಾಧಾನ ಆಕ್ರೋಶ ಹೊರಹಾಕಿದರು. ನಂತರ ನೆರೆದ ಸಭಿಕರಲ್ಲಿ ಮನವಿ ಮಾಡಿಕೊಳ್ಳುತ್ತಾ ದೇಶದೇಕತೆ ಐಕ್ಯತೆಗೆ ಪ್ರೊಫೆಸರ್ ನಾರಾಯಣಗುರುಗಳ ತತ್ವ ಸಿದ್ಧಾಂತ ಮತ್ತು ಪೈಗಂಬರ್ರ ನೆರೆಯ ವ್ಯಕ್ತಿಗಳ ಸಂಕಷ್ಟದಲ್ಲಿ ಸಹಭಾಗಿತ್ವದ ಬೋಧನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ರ ಸುಮ್ಮನಿದ್ದರೆ ಸುಲಿಗೆ ತಪ್ಪದ್ದು, ಸಿಡಿದೆದ್ದರೆ ಜನ್ಮ ನಿಮ್ಮದೆಂಬುಕ್ತಿಗಳನ್ನು ಹಾಗೂ ಎಲ್ಲ ಜಾತಿ, ಧರ್ಮ, ಭಾಷೆಯ ಜನತೆ ಒಗ್ಗೂಡಿ ಜಪಾನ ದೇಶದ ಹಾಗೆ ಕಾಯಕ ಸಂಸ್ಕೃತಿಯನ್ನಾಗಿಸಿಕೊಂಡರೆ ಸರ್ವಸಶಕ್ತ ಭಾರತ ರಾಷ್ಟ್ರವನ್ನಾಗಿ ನಿರ್ಮಿಸಲು ಸಾಧ್ಯವಾಗುತ್ತದೆ ಎಂದರಲ್ಲದೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಒಗ್ಗಟ್ಟಾಗಿ ಬದುಕೋಣೆಂದು ಕಿವಿಮಾತು ಹೇಳಿದರು. ನಂತರ ರಾಜಕೀಯ ವಿಭಜಕ ಶಕ್ತಿಗಳ ವಿರುದ್ಧ ವಾಗ್ದಾಳಿ ನಡೆಸಿದ ಶಾಸಕ ಕಾಶಪ್ಪನವರರು ಗೊಂಡಾಗಿರಿ, ದಾದಾಗಿರಿ ಯಂಹಾನಹಿ ಚಲೇಗಾ ಅದನ್ನು ಮಟ್ಟ ಹಾಕಿ ನಮ್ಮ ದೇಹದೊಳಗೆ ಉಸಿರಿರುವರೆಗೂ ದೇಶದ ತತ್ವ ಸಿದ್ಧಾಂತಕ್ಕೆ ಪೂರಕ ಹಾಗೂ ಕುವೆಂಪುರ ಮನುಜಮತ ವಿಶ್ವಪಥದ ಮತ್ತು ಸರ್ವಜನಾಂಗದ ತೋಟವಾಗಿ ದೇಶವನ್ನು ಕಟ್ಟೆ ಕಟ್ಟುತ್ತೇವೆ ಎಂದು ಮತ್ತೆ ಮತ್ತೆ ಪುನರುಚ್ಚರಿಸುತ್ತಾ ಗುಡಗಿದರು.
ಈ ಒಂದು ಕಾರ್ಯಕ್ರಮದಲ್ಲಿ ಸರ್ವಧರ್ಮಗಳ ಧರ್ಮ ಶ್ಲೋಕಗಳ ಪಠಣೆ ಹಾಗೂ ಸಾಧಕರ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಸುಷ್ಮಾ ಬಾರಿಗಿಡದರು ನೆರವೇರಿಸಿದರೆ, ರಾಷ್ಟ್ರ ಸಿಂಧೂ ಮೆಲೋಡಿಸನಿಂದ ವಂದೇ ಮಾತರಂ ದೇಶಭಕ್ತಿಗೀತೆ ಮತ್ತು ರಾಷ್ಟ್ರ ಪ್ರಾರ್ಥನಾಗೀತೆ ನೆರವೇರಿತು. ಹಾಗೂ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಸದಸ್ಯರಾದ ಶಾಂತಕುಮಾರ ಸುರಪುರ, ಉಭಯ ತಾಲೂಕಿನ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಭಾಗ್ಯಶ್ರೀ ರೇವಡಿ, ಶ್ರೀಮತಿ ಸುಧಾರಾಣಿ ಸಂಗಮ ಹಾಗೂ ಮುಖಂಡರಾದ ಅಬ್ದುಲ್ ರಜಾಕ ತಟಗಾರ, ಶಿವಾನಂದ ಕಂಠಿ, ಜಬ್ಬಾರ ಕಲಬುರ್ಗಿ, ಮಹಿಬೂಬ ಸಾಬರ್ ಕಾವಸ ಸೇರಿದಂತೆ ಇತರೆ ಮುಖಂಡರು ವೇದಿಕೆ ಅಲಂಕರಿಸಿದ್ದರು. Lokanayaka news bureau report, Ilkal.
ಅಪ್ರಸ್ತುತರಲ್ಲ. Gandhi ಯಾವ ಕಾಲಕ್ಕೂ ಅಪ್ರಸ್ತುತರಲ್ಲ. ಆ ನಿಟ್ಟಿನಲ್ಲಿ ಗಾಂಧಿ ಜಯಂತಿಯನ್ನು ಆಚರಿಸಬೇಕಾ ಅಥವಾ ಗಾಂಧೀಜಿ ಜನರ ಮನಸ್ಸಿನಿಂದ ಮರೆಯಾಗ್ತಾ ಇದ್ದಾರ, ಅವರನ್ನು ಮರುಕಳಿಸಿ ನೆನಪು ಮಾಡಲಿಕ್ಕೆ ಗಾಂಧಿ ಜಯಂತಿ ಆಚರಿಸಬೇಕಾ? ಈ ಎಲ್ಲ ಹತ್ತು ಹಲವು ಕಾರ್ಯಕ್ರಮ, ಹತ್ತು ಹಲವು ಸಂಶಯಗಳು ನಮ್ಮೆಲ್ಲ ಮೂಡೋದು ಸಹಜ. ಆತ್ಮೀಯರೇ, ಒಂದು ಮಾತನ್ನು ನಾನಿಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇನೆ. ಗಾಂಧೀಜಿ ಕೇವಲ ಈ ದೇಶ ಕಂಡ ಅಪ್ರ ಅಪ್ರತಿಮ ನಾಯಕರಲ್ಲ. ಮತ್ತು ಗಾಂಧೀಜಿಯವರನ್ನ ವೇದಿಕೆಯ ಮುಖಾಂತರ ಈ ಬೃಹತ್ ಸಮಾರಂಭದಲ್ಲಿ ಯಾಕೆ ನಾವು ನೆನಪು ಮಾಡ್ಕೋಬೇಕಾಗತ್ತ ಅನ್ನೋದಕ್ಕೆ ಹಲವಾರು ಕಾರಣಗಳಿವೆ. ಈ ದೇಶದ ದೌರ್ಭಾಗ್ಯ ಏನೋ ಗೊತ್ತಿಲ್ಲ ನನಗೆ. ಗಾಂಧೀಜಿಯವರತ್ತ ಯುವಕರ ಮನಸ್ಸನ್ನು ಕೆಡಿಸುವಂತಹ ಹುನ್ನಾರ ಆಳುವ ಪಕ್ಷದಿಂದ ನಡೀತಾ ಇದೆ. ನಾನಿದನ್ನ ರಾಜಕೀಯ ವೇದಿಕೆ ಮಾಡ್ಕೋಬೇಕನ್ನುವಂತ ವಿಚಾರ ಇಲ್ಲ. ಆದ್ರೆ ಗಾಂಧೀಜಿಯನ್ನ ರಾಜಕೀಯ ದಾಳವನ್ನಾಗಿ, ಗಾಂಧೀಜಿಯವರ ಬಗೆಗಿನ ಟೀಕೆಯನ್ನ ರಾಜಕೀಯ ದಾಳವಾಗಿ ಮಾಡ್ಕೊಂತ ಇರುವಂತಹ ಆಳುವ ಪಕ್ಷವನ್ನ ಅನಿವಾರ್ಯವಾಗಿ ಎಚ್ಚರಿಸುವಂತ ಕಾರ್ಯವನ್ನ ಕೇವಲ ಕಾಂಗ್ರೆಸ್ಸಿಗರಲ್ಲ, ನೈಜ ಭಾರತೀಯರೆಲ್ಲರೂ ಮಾಡಬೇಕಾದಂತಹ ಅವಶ್ಯಕತೆ ಇದೆ. ವರ್ಷದ ಆಚರಣೆಗಳು ಪ್ರತಿ ವರ್ಷವೂ ಎಸ್ ಆರ್ ಕೆ ಫೌಂಡೇಶನ್ ಹಾಗೂ ಕಾಂಗ್ರೆಸ್ ಪಕ್ಷ ಕೇವಲ ಈ ಗಣ್ಯರ ದಿನಾಚರಣೆಗಳಲ್ಲದೆ ಎಲ್ಲ ಗಣ್ಯರ ಜನ್ಮ ದಿನಾಚರಣೆಗಳನ್ನು ಆಚರಿಸುತ್ತಿರುವುದು ತಮಗೆಲ್ಲ ತಿಳಿದ ಸಂಗತಿ. ಹಾಗಾದರೆ ಈ ಗಾಂಧಿ ಜಯಂತಿ, ಈ ಶಾಸ್ತ್ರಿ ಜಯಂತಿ, ಅದರಲ್ಲೂ ವಿಶೇಷವಾಗಿ ಗಾಂಧಿ ಜಯಂತಿಯ ಈ ವಿಶೇಷ ಆಚರಣೆಯ ಅಗತ್ಯ ಏನಿದೆ ಅನ್ನೋದನ್ನ ನಾನು ತಮ್ಮೆಲ್ಲರೂ ವ್ಯಕ್ತಪಡಿಸ್ತಾ ಇದ್ದೇನೆ. ಇರ್ತಾರಲ್ಲ, ಆ ಬಾಡಿ ಗಾರ್ಡ್ಸ್ ಸಡನ್ ಆಗಿ ಓಡಿ ಬರ್ತಾರ. ಓಡಿ ಬಂದು ವೇಟ್ ವೇಟ್ ತಡೀರಿ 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 ಅಂತ ಹೇಳ್ತಾರೆ. ಅವಾಗ ಮೌಂಟ್ ಬ್ಯಾಟನ್ ಯಾಕಪ್ಪ ಯಾಕಂತ ಕೇಳ್ತಾರೆ. ಸರ್, ಗಾಂಧೀಜಿ ಶತ್ರು ರಾಷ್ಟ್ರದ ನಾಯಕ, ನಮ್ಮ ವಿರೋಧಿ ನಾಯಕ, ನಮ್ಮ ತತ್ವಗಳನ್ನು ವಿರೋಧಿಸುವಂತ ನಾಯಕ, ನಮ್ಮ ಆಡಳಿತವನ್ನ ಕಟು ಮಾತಿನಲ್ಲಿ ಟೀಕಿಸಿ ಇಡೀ ಭಾರತೀಯರನ್ನು ಒಗ್ಗೂಡಿಸಿದಂತ ನಾಯಕ. ಅವರು ತಂದಂತ ಆಹಾರವನ್ನ ಪರೀಕ್ಷೆ ಮಾಡದೆ ನೀವು ತಿನ್ನಬಾರ್ದು. ಒಂದ್ ವೇಳೆ ಆ ಮೊಸರಿನಲ್ಲಿ ವಿಷ ಬರ್ತಿದ್ರೆ ನೀವೇನ್ ಮಾಡ್ತೀರಿ? ನಾವು ಬಾಡಿ ಗಾರ್ಡ್ ಆಗಿ ನಿಮ್ಮ ಅಂಗರಕ್ಷಕರಿಗೆ ಅವರನ್ನ ಪರೀಕ್ಷೆ ಮಾಡಬೇಕು ಅಂದಾಗ ಜಾರ್ಜ್ ಮೌಂಟ್ ಬ್ಯಾಟನ್ ಒಂದು ಮಾತು ಹೇಳ್ತಾರೆ, ಒಂದು ವೇಳೆ ನೀವು ಅನ್ಕೊಂಡಿದ್ದೇ ನಿಜ ಆಗಿ ಆ ಮೊಸರಿನಲ್ಲಿ ವಿಷ ಇದ್ರೂ ಕೂಡ ಆ ಮಹಾತ್ಮನ ಕೈ ಸೋಸಿ ಆ ವಿಷ ಅಮೃತ ಆಗತ್ತೆ, ಅದನ್ನ ನಾನು ಖಂಡಿತ ಕುಡಿತೀನಿ ಅಂತ ಆ ಮೊಸರನ್ನು ಕುಡಿತಾರೆ. ಇದು ಗಾಂಧೀಜಿಯವರನ್ನ ವಿದೇಶಿಗರು ಭಾವಿಸಿದಂತ ಪರಿ. ಆದ್ರೆ ಗಾಂಧೀಜಿಯವರಿಗೆ, ಗಾಂಧೀಜಿಯವರ ಪ್ರತಿಕೃತಿಗೆ ಗಾಂಧಿ ಜಯಂತಿ ದಿವಸ ಒಬ್ಬ ಸಾಧ್ವಿ ಪ್ರಜ್ಞಾ ಸಿಂಗ್ ಅನ್ನುವಂತ ಒಬ್ಬ ಪ್ರಜ್ಞಾಹೀನ ಮಹಿಳೆ, ಭಾರತೀಯ ಜನತಾ ಪಕ್ಷದ ಸಂಸದೆ, ಗಾಂಧೀಜಿಯ ಪ್ರತಿಕೃತಿಗೆ ಗುಂಡಿಡ್ತಾಳ, ಗುಂಡಿಟ್ಟು ವಿಕೃತ ಆನಂದ ಪಡ್ತಾಳ. ಇದು ಯಾವ ಪರಿ? ಗಾಂಧೀಜಿಯನ್ನು ವಿದೇಶಿಯರು ಯಾವ ರೀತಿ ಅರ್ಥ ಮಾಡಿಕೊಂಡ್ರು, ಗಾಂಧೀಜಿಯನ್ನು ನಾವು ಭಾರತೀಯರು ಯಾವ ರೀತಿ ಅರ್ಥ ಮಾಡ್ಕೊಂತೀರೋ ಅನ್ನೋದನ್ನ ನಾವು ವಿಚಾರಿಸಬೇಕಾಗಿದೆ. ವಿದೇಶಿಯರಿಗೆ ಹೆಚ್ಚು ಪ್ರಿಯರಾಗಿದ್ದಾರೆ ಅನ್ನೋದಕ್ಕೂ ಬೆಳಗ್ಗೆ ಉದಾಹರಣೆ ಕೊಟ್ಟರು. ಒಂದು ಸಣ್ಣ ಸಂಗತಿಯನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ ತಮಗೆ. ನಮ್ಮ ಭಾರತದ ಕೊನೆಯ ಗವರ್ನರ್ ಜನರಲ್ ಅವರು ಒಂದು ಸಾರಿ ಗಾಂಧೀಜಿಯವರನ್ನ ತಮ್ಮ ಮನೆಗೆ ಊಟಕ್ಕೆ ಕರೀತಾರೆ. ಗಾಂಧೀಜಿಯನ್ನು ತಮ್ಮ ಮನೆಗೆ ಊಟಕ್ಕೆ ಕರೆದಾಗ Gandhiji Churchill sorry George Mountbatten ಅವರ ಆಹ್ವಾನಕ್ಕೆ ಮನ್ನಿಸಿ ಅವ್ರ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಮೌಂಟ್ ಹೇಳ್ತಾರೆ, ಇಷ್ಟೆಲ್ಲ ಆಹಾರ ಖಾದ್ಯಗಳನ್ನು ನಿಮಗಾಗಿ ತಯಾರಿಸಿದ್ದೇವೆ ಮಹಾತ್ಮರೇ, ದಯವಿಟ್ಟು ಸ್ವೀಕರಿಸಿ ಅಂದಾಗ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ ಗವರ್ನರ್ ಜನರಲ್, ನಾನು ನನ್ನ ಆಹಾರವನ್ನು ನಾನೇ ತಂದಿದ್ದೇನೆ, ನಿಮ್ಮ ಜೊತೆ ಸೇರಿ ನನ್ನ ಆಹಾರವನ್ನು ನಾನು ತಿಂತೀನಿ ಅಂತ ಹೇಳಿ ಒಂದಿಷ್ಟು ಶೇಂಗಾ ಒಂದಿಷ್ಟು ಮೊಸರಿನ ಕುಡಿಕೆಯನ್ನ ತಮ್ಮ ಮುಂದಿಟ್ಟುಕೊಂತಾರೆ. ಅವಾಗ ಮೌಂಟ್ ಬ್ಯಾಟನ್ ಹೇಳ್ತಾರೆ, ಮಹಾತ್ಮ ಇವತ್ತು ನನ್ನ ಭೋಜನ ಬೇಡ, ನಾನು ನಿಮ್ಮ ಭೋಜನವನ್ನೇ ತಿಂತೀನಿ, ಅದೇ ಶೇಂಗಾ ಕಾಳನ್ನ ಮತ್ತು ಮೊಸರನ್ನ ತಿಂತೀನಿ ಅಂತ ಮೌಂಟ್ ಬ್ಯಾಟನ್ ಹೇಳಿದಾಗ, ಆಯ್ತು ನಿಮ್ಮಿಷ್ಟ ಅಂತ ಗಾಂಧೀಜಿ ಹೇಳ್ತಾರೆ. ಗಾಂಧೀಜಿ ತೀರಿ ಹೋದ ದಿನ ಗಾಂಧೀಜಿ ತೀರಿ ಹೋದ ದಿನ ಒಂದು ಮಾತನ್ನ ಚರ್ಚಿಲ್ ಹೇಳ್ತಾರ, ಹದಿನೆಂಟು ವರ್ಷಗಳ ಕಾಲ ಗಾಂಧೀಜಿಗೆ ನಾವು ಏನೂ ಮಾಡೋಕ್ಕಾಗಲಿಲ್ಲ, ಆದಂತ ಮಹಾತ್ಮರನ್ನ ಹದಿನೆಂಟು ತಿಂಗಳು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಈ ಭಾರತೀಯರಿಗೆ ಅನ್ನೋ ಅಂತಾರಲ್ಲ, ಇದಕ್ಕಿಂತ ಅಪಮಾನಕರ ಸಂಗತಿ ನಮ್ಗೆ ಯಾರೂ ಇಲ್ಲ, ಯಾವುದೂ ಇಲ್ಲ. ಯಾಕಂದ್ರೆ ಅಂತ ಮಹಾತ್ಮರನ್ನ ನಾವು ಉಳಿಸ್ಕೊಳ್ಳಿಲ್ಲ. ವಿಚಿತ್ರಕ ಶಾಖ ಶಕ್ತಿಗಳು ಆಗಲೂ ಇತ್ತು, ಆ ಗೋಡ್ಸೆ ಸಂತತಿ ಆಗಲೂ ಇತ್ತು, ಆ ಗೋಡ್ಸೆಯ ಸಂತತಿ ಈಗಲೂ ಮುಂದುವರಿತಾ ಇದೆ. ಆ ಗೋಡ್ಸೆಯ ಸಂತತಿಯನ್ನು ವಿರೋಧಿಸುವಂತ ಕೆಲಸ ನಾವಿಲ್ಲಿ ಮಾಡಬೇಕು. ಇದು ಕೇವಲ ಗಾಂಧೀಜಿಯ ವೈಭವೀಕರಣ ಅಲ್ಲ, ಈ ಭಾರತೀಯತೆಯನ್ನು ಉಳಿಸುವಂತ ಒಂದು ಮಹತ್ತರ ಕಾರ್ಯ ಅಂತ ನಾನು ಹೇಳ್ತೇನೆ. ಶಾಂತಿ ದೂತನಾಗಿ ಸತ್ಯ, ಅಹಿಂಸೆ, ಸತ್ಯಾಗ್ರಹಗಳಂತ ಅಪರೂಪದ ಆಯುಧಗಳಿಂದ ಬ್ರಿಟಿಷರನ್ನ ಗಾಂಧೀಜಿ ಓಡಿಸಿದರು. ಹಿಡಿ ಮಾಂಸ ಇರುವಂತ ಈ ಅರೆಬತ್ತಲ ಫಕೀರ ಏನ್ ಮಾಡ್ತಾನೆ ಅಂತ ಬ್ರಿಟಿಷರು ಹೇಳ್ತಿರ್ಬೇಕಾದ್ರೆ ಅಹಿಂಸೆಯಿಂದಲೇ ಬ್ರಿಟಿಷರನ್ನ ಹೊರದೂಡಿದಂತ ಅತ್ತು ಅತ್ತು ಇದು ಅತ್ಯುಪಯುಕ್ತ ಮತ್ತು ಅಪರೂಪದ ವ್ಯಕ್ತಿತ್ವ.
ಬೇರೆ ಬೇರೆ ಚಿತ್ರಗಳನ್ನು ಅಂಟಿಸಿ ವಿಕೃತ ಆನಂದವನ್ನು ಮಹಾತ್ಮರ ಮೇಲೆ ಕೊಡ್ತಾರೆ. ಯಾವ ಸಂಸ್ಕೃತಿ ಅಂತ ಇವತ್ತು ಆಳುವ ಪಕ್ಷ ಹೊಂಟೈತಿ? ಯಾಕೆ ಅವರಿಗೆ ಗಾಂಧಿ ಅಪತ್ಯ ಆಗ್ತಾರ? ಯಾಕೆ ಅವರಿಗೆ ಗಾಂಧಿ ಅಪತ್ಯ ಆಗ್ತಾರೆ ಅಂದ್ರೆ ಅವರು ಬಾರಿ ರಾಮ ರಾಮ ಅಲ್ಲ, ರಾಮ ರಹೀಮ ಅಂದ್ರು, ರಾಮ ಯೇಸು ಅಂದ್ರು, ರಾಮ ಜೇಸಸ್ ಅಂದ್ರು. ನನ್ನ ಕನಸಿನ ರಾಮ, ನನ್ನ ಪ್ರಾರ್ಥನೆ ರಾಮ, ಬರೀ ರಾಮನಲ್ಲ, ಅವನಿಗೆ ಹುಟ್ಟಿಲ್ಲ, ಅವನಿಗೆ ಸಾವಿಲ್ಲ, ಅವನೊಬ್ಬ ಅಗೋಚರ ಮತ್ತು ಶಾಶ್ವತ ವ್ಯಕ್ತಿ ಅಂತ ರಾಮನನ್ನು ನಾನು ಭಾವಿಸ್ತೀನಿ ಅಂತ ಹೇಳಿದ್ರು. ಅಂತ ರಾಮ ಬಿಜೆಪಿಯವ್ರಿಗೆ ಬೇಕಾಗಿಲ್ಲ, ಅಂತ ರಾಮ ಬಿಜೆಪಿಯವರಿಗೆ ಬೇಕಾಗಿಲ್ಲ, ಗಾಂಧೀಜಿಯ ರಾಮ ಬೇಕಾಗಿಲ್ಲ, ಗಾಂಧೀಜಿ ಕನಸಿನ ರಾಮರಾಜ್ಯ ಕೂಡ ಇವರಿಗೆ ಬೇಕಾಗಿಲ್ಲ. ರಾಮನ ಹೆಸರಲ್ಲಿ ಮತಗಳನ್ನು ಕೈ ಕೀಳಬೇಕು, ರಾಮನ ಹೆಸರಲ್ಲಿ ದೇಶವನ್ನು ಹೊಡಿಬೇಕನ್ನುವಂತ ಈ ವಿಚಿತ್ರಕಾರಿ ಶಕ್ತಿಗಳನ್ನು ವಿರೋಧಿಸಬೇಕಾಗಿದೆ. ಅವತ್ತು ಗಾಂಧಿಯನ್ನು ಕಾಡಿದ್ದು ಇದೆ. ಅದೇ ಸಂತತಿ ಮುಂದುವರೆದ್ರೆ ಮತ್ತೆ ನಾವು ಪರಕೀಯರು ಹಾಳಾಗ್ತೀವಿ. ನಾನು ಬಿಜೆಪಿ ಕೇಳ್ತೀನಿ, ಗಾಂಧೀಜಿಗಿಂತ ಅಪ್ಪಟ ಹಿಂದೂ ಯಾರದಾರ? ಗಾಂಧೀಜಿಗಿಂತ ಅಪ್ಪಟ ಧರ್ಮನಿಷ್ಠ ಹಿಂದೂ ಯಾರದಾರ? ಗಾಂಧೀಜಿಗಿಂತ ಅಪ್ಪಟ ಸನಾತನಿ ಯಾರದಾರ? ಗಾಂಧೀಜಿ ಹೇಳ್ತಾರ, ನಾನೊಬ್ಬ ಹಿಂದೂ, ನಿಮ್ಮ ಧರ್ಮ ಯಾವುದು ಅಂತ ಕೇಳಿದಾಗ ಗಾಂಧೀಜಿ ಹೇಳ್ತಾರ, ನಾನೊಬ್ಬ ಹಿಂದೂ. ಎಂತ ಹಿಂದೂ? ಸರ್ವೇ ಜನ ಸುಖಿನೋ ಭವಂತು ಅಂದು ಎಲ್ಲ ಧರ್ಮಗಳನ್ನು ನನ್ನ ತನ್ನ ತಮ್ಮಂದಿರುವಂತ ತೆರೆದ ಹೃದಯದಂತ ಸ್ವೀಕರಿಸುವಂತ ಬಂಧುತ್ವ ಇರುವಂತ ಹಿಂದುತ್ವದ ಹಿಂದೂ ಅಂತ ಹೇಳ್ತಾರೆ. ಗಾಂಧಿ ಜಯಂತಿನ ಆಚರಿಸಾಕ ಈ ದೇಶದಲ್ಲಿ ಯಾವ್ದಾದ್ರೂ ಪಕ್ಷಕ್ಕೆ ನೈತಿಕ ಹಕ್ಕು ಐತಂದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ. ಮಾಡ್ಕೊಳ್ಳಿ ಬರ್ತೀನಿ ಅಂತ. ಅದು ಕಾಂಗ್ರೆಸ್ ಪಕ್ಷದ ಹಕ್ಕು. ನಮ್ಮ ಲಾಂಛನಗಳ ಬೇರೆ, ನಮ್ಮ ಉದ್ದೇಶಗಳ ಬೇರೆ, ನಮ್ಮ ಸಿದ್ಧಾಂತಗಳೇ ಬೇರೆ. ಅಲ್ಲಿ ವಿಚಿತ್ರ ಕಾರ್ಯಗಳಿದ್ರೆ ನಮ್ಮ ಬ್ಯಾನರ್ ಮೇಲೆ ನೋಡ್ರಿ, ಮನುಜ ಮತ ವಿಶ್ವಪಥ. ನಮಗೆ ಕುವೆಂಪು ಆದರ್ಶ, ನಮ್ಮ ಆದರ್ಶ ಕುವೆಂಪು. ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ ಅಂತ ಮಾನವೀಯತೆ ಮಾರ್ಗವನ್ನು ತೋರಿದ ಕುವೆಂಪು ನಮಗೆ ಮುಖ್ಯ. ಸಿದ್ಧಾಂತಗಳ ಮೇಲೆ ರಾಜಕಾರಣ ಮಾಡಬೇಕು, ಸಿದ್ಧಾಂತದ ಮೇಲೆ ಭಾರತವನ್ನು ಉಳಿಸಬೇಕು, ಧರ್ಮದ ಆಧಾರದ ಮೇಲೆ ರಾಷ್ಟ್ರವನ್ನು ಕಟ್ಟಬಾರ್ದು. ಅಷ್ಟಕ್ಕೂ ಧರ್ಮ ಅಂದ್ರೆ ಏನು? ಒಳಿತನ್ನು ಬಯಸುವುದೇ ಧರ್ಮ. ಯಾವ ಧರ್ಮ ಕಟ್ಟಿದ್ದು ಹೇಳುತ್ತೆ, ಯಾವ ಧರ್ಮವನ್ನು ಕಟ್ಟಿದ್ದು? ಜೈನ, ಬೌದ್ಧ, ಕ್ರಿಸ್ತ, ಹಿಂದೂ ಧರ್ಮ, ವೀರಶೈವ, ಲಿಂಗಾಯತ ಧರ್ಮ, ಆ ಎಲ್ಲ ಧರ್ಮೀಯರು ಇದೇ ವೇದಿಕೆ ಮೇಲೆ ಧಾರ್ಮಿಕ ಪಠಣಗಳನ್ನು ಮಾಡ್ತಾರೆ. ಅವರವರ ಧರ್ಮದ ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ. ವಿಚಿತ್ರ ನೋಡ್ರಿ, ಎಲ್ಲಾ ನದಿಗಳು ಹರಿದು ಸಮುದ್ರವನ್ನು ಯಾವ ರೀತಿ ಸೇರ್ತಾವೋ ಎಲ್ಲ ಧರ್ಮೀಯರ ಪ್ರಾರ್ಥನೆ ಸಲ್ಲುವುದು ಆ ಒಬ್ಬ ಭಗವಂತನಿಗೆ ಮಾತ್ರ ಅನ್ನೋದನ್ನ ಈ ವ್ಯಕ್ತಿ ಮನಸ್ಸಿರುವಂತ ಅತ್ಯಂತ ಸಹಿಷ್ಣು ಮತ ಅಂತ ಕರೀತಾರೆ. ಹಿಂದೂ ಅಂದ್ರೆ ಸಹಿಷ್ಣು ಮತ ಮತ ಆ ಮತಾವಲಂಬಿ ನಾನು. ನನ್ನ ರಾಮ ಅಯೋಧ್ಯೆ ರಾಜ ದಶರಥನ ಮಗನಲ್ಲ, ನನ್ನ ರಾಮನ ಕಲ್ಪನೆಯೇ ಇವತ್ತು ಆಳುವ ಪಕ್ಷ ಮತಗಳ ಆಸೆಯಿಂದ ಅದು ಕಟ್ಟಿಸಿದಂತ ರಾಮಲಲ್ಲಾನ ವಿಗ್ರಹದ ಮುಂದೆ ಹೋಗಿ ನಾವೆಲ್ಲ ಭಾರತೀಯರು ಕೇಳಬೇಕಾಗಿದೆ, ಈಶ್ವರ ಅಲ್ಲ ತೇರೋ ನಾಮ್ ಸಬ್ಕೋ ಸನ್ಮತಿ ದೇಗ ಭಗವಾನ್ ಅಂತ ಕೇಳಬೇಕಾಗೈತಿ. ಆ ಸನ್ಮತಿ ಮರೆಯಾಗಕತ್ತೈತಿ, ಆ ಬಂಧುತ್ವ ಮರೆಯಾಗಕತ್ತೈತಿ. ಆ ಸನ್ಮತಿಗೋಸ್ಕರ ನಾವು ರಾಮಲಲ್ಲಾನ ಕಡೆ ಹೋಗ್ಬೇಕಾಗಿದೆ. ಇದೊಂದು ದುರ್ದೈವದ ಸಂಗತಿ. ಈ ದುರ್ದೈವದ ಸಂಗತಿಯ ಮುಂದುವರಿಕೆ ಆಗಬಾರದು. ಗಾಂಧೀಜಿ ಅಧಿಕಾರಕ್ಕೆ ಅಂಟಿಕೊಂಡವರಲ್ಲ, ಗಾಂಧೀಜಿ ಪ್ರಶಸ್ತಿಗೆ ಅಂಟಿಕೊಂಡಂತವರಲ್ಲ, ಗಾಂಧೀಜಿ ಯಾವುದೇ ಆಸೆ ಆಮಿಷಗಳಿಗೆ ಅಂಟಿಕೊಂಡವರಂತಲ್ಲ. ಒಮ್ಮೆ ನೊಬೆಲ್ ಆಯ್ಕೆ ಸಮಿತಿ, ನೊಬೆಲ್ ಪ್ರಶಸ್ತಿ ಆಯ್ಕೆ ಸಮಿತಿಯ ಅಧ್ಯಕ್ಷರಿಗೆ ಒಬ್ಬರು ಪ್ರಶ್ನೆ ಕೇಳ್ತಾರೆ, ನೀವೆಲ್ಲರಿಗೂ ನೊಬೆಲ್ ಪ್ರಶಸ್ತಿ ಕೊಟ್ರಿ, ಶಾಂತಿ ನೊಬೆಲ್ ಪ್ರಶಸ್ತಿ ಕೊಟ್ರಿ, ಗಾಂಧೀಜಿಯವ್ರಿಗೆ ಯಾಕೆ ನೊಬೆಲ್ ಕೊಡ್ಲಿಲ್ಲ ಅಂತ ಪ್ರಶ್ನೆ ಮಾಡಿದಾಗ ಆ ನೊಬೆಲ್ ಪ್ರಶಸ್ತಿ ಅಧ್ಯಕ್ಷ ಒಂದು ಮಾತು ಹೇಳ್ತಾರ, ಗಾಂಧಿ ಅನ್ನುವಂಥ ವ್ಯಕ್ತಿ ನೊಬೆಲ್ ಪ್ರಶಸ್ತಿಗಿಂತ ದೊಡ್ಡವರು, ಅವರನ್ನು ನಾನು ನೊಬೆಲ್ ಇಂದ ಆಳಿದ್ದಾರೆ. ಈ ದೇಶವನ್ನು ಮತ್ತೆ ಕಟ್ಟಕ್ಕಾಗಲ್ಲ, ಈ ದೇಶವನ್ನ ಮತ್ತೆ ಕಟ್ಟಕ್ಕಾಗಲ್ಲ. ಮಹಾನ್ ಪುರುಷರ ಬಗ್ಗೆ ಅಪಹಾಸ್ಯದ ನುಡಿಗಳನ್ನ ನೀವೆಲ್ಲ ಕೇಳಕತ್ತೀರಿ. ಅದರಲ್ಲೂ ವಿಶೇಷವಾಗಿ ನಾವು ಸಂಸ್ಕೃತಿಯ ರಕ್ಷಕರು, ನಾವು ಸ್ತ್ರೀ ರಕ್ಷಕರು, ಮಹಿಳಾ ವಿಮೋಚನೆಗೆ ಹೋರಾಡುವವರು, ಮಹಿಳೆಯರ ಬಗ್ಗೆ ಅಪಾರ ಗೌರವ ಉಳ್ಳವರು ಅನ್ನುವಂತ ಭಾರತೀಯ ಜನತಾ ಪಕ್ಷದ ನಾಯಕರ ಬಾಯಲ್ಲಿ ಎಂತಿಂತ ಮಾತು ಬರ್ತಾ ಕೇಳಕತ್ತೀರಿ. ಅವರು ಬರೀ ಟಿಪ್ಪುವಿನ ಬಗ್ಗೆ ಟೀಕೆ ಮಾಡಿದ್ದರೆ ಸುಮ್ಮನಿರಬಹುದಿತ್ತು. ಟಿಪ್ಪುವಿನ ಬಗ್ಗೆ ಮಾತ್ರ ಟೀಕೆ ಮಾಡಿದ್ರೆ ಯತ್ನಾಳ ಸುಮ್ಮನಿರಬಹುದಾಗಿತ್ತು. ಟಿಪ್ಪುವಿನ ಹುಟ್ಟಿನ ಬಗ್ಗೆ ಪ್ರಶ್ನೆ ಮಾಡಿದ್ರಲ್ಲ ಯತ್ನಾಳ, ಯತ್ನಾಳ ಅಂದ್ರೆ ನಾನು ಕೇಳ್ತೀನಿ, ನಿಮ್ಮ ಹುಟ್ಟಿನ ಗುಟ್ಟೇನು ಅಂತ. ಯಾವ ತಾಯಿಯನ್ನ ನೀವು ವೇಶ್ಯ ಅನ್ನುವಂಥ ಪದದಿಂದ ಕರೀತೀರಿ? ಯಾರ ಒಬ್ಬ ಹುಟ್ಟನ್ನ ಆ ಪದಗಳನ್ನ ಈ ವೇದಿಕೆ ಮೇಲೆ ಬಳಸಲೂಬಾರದು ಅವರು ಮಾತನಾಡಿದ್ದಾರೆ. ಮಹಿಳೋಚನೆಗೆ, ಮಹಿಳಾ ರಕ್ಷಣೆಗೆ ಟಿಪ್ಪು ಮಾಡಿದವರು ಉಗುರಿನಷ್ಟು ಕೆಲಸ ಸಹಿತ ಬಿಜೆಪಿ ಮಾಡಿಲ್ಲ. ಮೇಲ್ವರ್ಗದವರು ಕೆಳವರ್ಗದ ಹೆಣ್ಮಕ್ಳು ಎದೆ ಮುಚ್ಕೊಂಡು ಅಡ್ಡಾಡಿದ್ರೆ ಟ್ಯಾಕ್ಸ್ ಹಾಕ್ತಿದ್ರು. ನಮ್ಮ ತಾಯಂದಿರು, ಕೆಳವರ್ಗದ ತಾಯಂದಿರು ಎದೆಗವಸವನ್ನು ಹಾಕುವಂಗಿದ್ದಿಲ್ಲ, ಅವರು ಬ್ಲೌಸ್ ಅನ್ನು ಹಾಕುವಂಗಿದ್ದಿಲ್ಲ. ಕಂಡವರ ಈ ಮೇಲ್ವರ್ಗದ ಕಾಮುಕರ ಕಣ್ಣಿಗೆ ಆಹಾರ ಆಗ್ಬೇಕಾಗಿತ್ತು. ಅಂತಹ ಹೊಲಸು ಪದ್ಧತಿಯನ್ನು ರದ್ದುಗೊಳಿಸಿ ಸ್ತ್ರೀಯರ ಮಾನವನ್ನು ಕಾಪಾಡಿದ ಟಿಪ್ಪುವಿನ ಬಗ್ಗೆ ಮಾತಾಡ್ತಿರಲ್ಲಪ್ಪ ಯತ್ನಾಳ. ಉತ್ತರ ಕೊಡಕ ಇದು ವೇದಿಕೆ ಅಂತ ಬೆಳಗ್ಗೆ ಶಾಸಕರು ಹೇಳಿದ್ರು. ಉತ್ತರ ಕೊಡೋದೇ ಬೇಕು ನಾವು. ಇವ್ರೆಲ್ಲ ಮಾತು ಕೇಳ್ಕೊಂತ ಹೋದ್ರೆ ಉತ್ತರ ಕೊಡಬೇಕಾಗತ್ತೆ. ಆ ಉತ್ತರವನ್ನು ಕೊಡ್ಲಿಕ್ಕೆ ಈ ವೇದಿಕೆ. ಇವತ್ತು ಬೆಳಗ್ಗಿನ ಆ ಪಾದಯಾತ್ರೆ ಶಾಂತಿ ಏನಾದರೆ ಈ ವೇದಿಕೆ ಕಾರ್ಯಕ್ರಮ ಕ್ರಾಂತಿ ಅಂತ ನಾನೇ ಒಪ್ಕೊಂತೀನಿ. ಇದರಲ್ಲಿ ಯಾವುದೋ ಮುಜುಗರ ಇಲ್ಲ. ವಿಚಾರ ವಿಮರ್ಶೆಗೆ ಹಚ್ಚಬೇಕು ಒಂದು ವೇದಿಕೆ ಅನ್ನುವಂಥ ಕಾರಣಕ್ಕೆ ನಾನು ಇಷ್ಟೆಲ್ಲ ವಿಚಾರಗಳನ್ನ ತಮ್ಮಲ್ಲಿ ಹಂಚ್ಕೊಂಡಿದ್ದೇನೆ. ಮಾತುಗಳನ್ನ.
لا إله إلا Allah Allah La ilaha illa
की ज़िहानत करो और और तो ये तुम अल्लाह से सबसे करीब वो होगा जो तुम में से सबसे ज़्यादा परहेज़गार हो। बिला शुबा अल्लाह खूब जानने वाला बाखबर है।
قل أتعلمون يعلم ما في السماوات وما في الأرض والله بكل شيء عليم. صدق الله العلي العظيم. गच्छामि। संघं शरणं गच्छामि। द्वितीयंपि बुद्धं शरणं गच्छामि। धम्मं नमामि। संघं नमामि। नमो तस्स भगवतो अरहतो सम्मा सम्बुद्धस्स। नमो तस्स भगवतो अरहतो सम्मा सम्बुद्धस्स। नमो सम्बुद्धस्स।
होते हैं। नमो सिद्धानम, सिद्धों को नमस्कार हो। सिद्ध वे होते हैं जिन्होंने मोक्ष प्राप्त कर लिया है और संसार के बंधनों से मुक्त हो गए हैं। नमो आचार्यानम, आचार्य को नमस्कार हो। आचार्य वे होते हैं जो जैन धर्म के शिक्षण और अनुशासन का नेतृत्व करते हैं। नमो उपाध्यायानम, उपाध्यायों को नमस्कार हो। उपाध्याय वे होते हैं जो धार्मिक शिक्षाओं का अध्ययन और शिक्षा देते हैं। नमो ये तो सच है कि नवकार में सब मंत्रों का ही सार है। इसे जो भी जपे रात दिन, होता उसका ही भव पार है। नवकार में।
ಅಂದರು. ನಮ್ಮ ಕ್ರೈಸ್ತ ಧರ್ಮದ ಈ ಸಾರಾಂಶ ಕೇವಲ ಎರಡು ಆಜ್ಞೆಗಳಲ್ಲಿ ಅಳವಡಿಸಲಾಗಿದೆ. ಮೊದಲನೇದಾಗಿ ದೇವರ ಪ್ರೀತಿ ಎಂದು ಯೇಸು ಕ್ರಿಸ್ತರು ಈ ಜಗತ್ತಿಗೆ ಸಾರಿದರು. ದೇವರ ಪ್ರೀತಿ ಮಾಡುವುದಂತ ಹೇಳಿದ್ರೆ ಪೂರ್ಣ ಮನಸ್ಸಿನಿಂದ, ಪೂರ್ಣ ಹೃದಯದಿಂದ ಮತ್ತು ಪೂರ್ಣ ಶಕ್ತಿಯಿಂದ ದೇವರ ಪ್ರೀತಿ ಮಾಡಲು ಯೇಸು ಕ್ರಿಸ್ತರು ಕರೆದರು. ಎರಡನೇ ಆಜ್ಞೆ, ನಿನ್ನ ನೆರೆಯವರನ್ನು ಪ್ರೀತಿಸು. ಹೇಗೆ ನಿನ್ನನ್ನು ನೀನು ಪ್ರೀತಿಸುತ್ತೀಯೋ ಹಾಗೆ ನಿನ್ನ ನೆರೆಯವರನ್ನು ಪ್ರೀತಿಸು ಎಂಬ ಆಜ್ಞೆಗಳು ಯೇಸು ಕ್ರಿಸ್ತರು ನಮಗೆ ತಿಳಿಸಿದ್ದಾರೆ. ನಿನ್ನನ್ನೇ ಸ್ತುತಿಪೆ ತಂದೆಯು ನೀನೆ, ತಾಯಿಯು ನೀನೆ, ಬಂಧುವು ನೀನೆ, ನನ್ನ ಭಾಗ್ಯವು ನೀನೆ. ಎಲ್ಲ ಕಾಲದೊಳು ಎಲ್ಲ ವೇಳೆಯಳು ದೇವಾ ನಿನ್ನನ್ನೇ ಸ್ತುತಿಪೇ. ಜಯ ಯೇಸು ದೇವ, ಜಯ ಪ್ರಭು ದೇವ, ನಿನ್ನಯ ನಾಮವು ಸುಮಧುರ ದೇವ.
ಶರಣರ ಸಿರಿಬಳ್ಳಿ ವಚನಾಮೃತವನ ಅನುಭವದಲ್ಲಿ ಎಲ್ಲಿ ನೋಡಿದರಲ್ಲಿ ಅರಳಿತು ಆ ಬಳ್ಳಿ, ಎಲ್ಲಿ ನೋಡಿದರಲ್ಲಿ ಅರಳಿತು ಆ ಬಳ್ಳಿ. ಒಂದಾಗಿ ಬಸವನ ಕಲ್ಯಾಣದಲ್ಲಿ ಬಸವನೇ ಮಾಮರ. ಉಡುತಡಿ ಮಹಾದೇವಿ ಶರಣರ ಮಗಳಾಗಿ ಬಂದಳು ಅನುಭವ ಮಂಟಪಕ್ಕೆ.
ಕರ್ನಾಟಕದಲ್ಲಿ ನಮ್ಮ ದಕ್ಷಿಣ ಹಳೆ ಮೈಸೂರು ಪ್ರಾಂತ ಅಂತ ನಾವು ಏನು ಕರಿತೀವಿ, ಇರ್ತಕ್ಕಂಥ ಒಕ್ಕಲಿಗರೆಲ್ಲರೂ ಒಂದು ಕಾಲಕ್ಕೆ ಬೌದ್ಧರಾಗಿದ್ರು ಅನ್ನುವಂತಹ ವಿಚಾರವನ್ನು ಪ್ರೊಫೆಸರ್ ಕೆ ಎಸ್ ಭಗವಾನ್ ಅವರು ಬರೀತಾರೆ. ಎಲ್ಲ ಬಿಟ್ಬಿಡಿ, ನಾನಿಲ್ಲೇ ಸಮೀಪದ ಕೊಪ್ಪಳದ ಸಂಗತಿಯನ್ನು ನಿಮಗೆ ಹೇಳ್ತೀನಿ. ಗವಿಮಠ ಒಂದು ಕಾಲಕ್ಕೆ ಬೌದ್ಧ ಧರ್ಮದ ಕೇಂದ್ರವಾಗಿತ್ತು. ಪಕ್ಕದಲ್ಲಿ ಅಶೋಕನ ಶಿಲಾಶಾಸನ ಇದೆ. ಜೈನ ಕೇಂದ್ರ ಆಯಿತು. ಪೂರ್ಣ ಬಾಹುಬಲಿ ಮೂರ್ತಿ ಇದೆ, ಇವತ್ತಿಗೂ ಹೋಗಿ ನೋಡ್ಬೋದು ನೀವು. ವೀರಶೈವ ಲಿಂಗಾಯತರ ಕೇಂದ್ರ ಆಗಿದೆ. ಮತ್ತು ಒಂದು ಅಲ್ಲಿಯ ಜಾತ್ರೆಯಿಂದಾಗಿ, ಅಲ್ಲಿಯ ಸಾಂಸ್ಕೃತಿಕ ಪರಂಪರೆಯಿಂದಾಗಿ ಅಲ್ಲಿ ಎಲ್ಲ ಜಾತಿಯ ಜನಗಳು ಕೂಡ ಗವಿಸಿದ್ದೇಶ್ವರ ಯಾತ್ರೆಗೆ ಬರ್ತಾರೆ. ಅದು ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂತಹ ಒಂದು ದೊಡ್ಡ ಬದಲಾವಣೆ ಅಂತ ನಾನು ಭಾವಿಸ್ತೇನೆ. ನಾನು ಯಾಕೆ ಈ ಮಾತುಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದ್ರೆ, ಕಾಲಕ್ಕೆ ಅನೇಕ ಬದಲಾವಣೆಗಳಾಗಿವೆ. ಆ ಎಲ್ಲವನ್ನು ಕಟ್ಟಿಕೊಂಡು ನಾವು ಸಂಘರ್ಷಕ್ಕೆ ಇಳಿಯಬೇಕಾದಂತ ಅಗತ್ಯವಿಲ್ಲ. ಪ್ರಸ್ತುತ ಭಾರತವನ್ನು ನಾವು ಏಕವಾಗಿ ಉಳಿಸಿಕೊಳ್ಬೇಕಾದ್ರೆ ಎಲ್ಲ ಧರ್ಮಗಳ ಜನ, ಎಲ್ಲ ಭಾಷೆಗಳ ಜನ, ಎಲ್ಲ ಜಾತಿಗಳ ಜನ ಒಗ್ಗಟ್ಟಾಗಿ ಜಪಾನಿನಂತೆ ಕಾಯಕವನ್ನೇ ತನ್ನ ಸಂಸ್ಕೃತಿ ಅಂತ ಏನು ಜಪಾನ್ ಭಾವಿಸಿದೆ, ಆ ರೀತಿಯಲ್ಲಿ ನಾವು ಬೆಳೆದರೆ ಮಾತ್ರ ಒಂದು ಸರ್ವಶಕ್ತ ದೇಶವಾಗಲಿಕ್ಕೆ ಭಾರತಕ್ಕೆ ಸಾಧ್ಯ ಆಗುತ್ತೆ. ಈ ದೇಶದಲ್ಲಿ ಹುಟ್ಟಿ ಬಂದ ಮೇಲೆ ಈ ದೇಶದ ಬಗ್ಗೆ ಪ್ರೀತಿ ಇರ್ತದೆ, ಅದನ್ನು ಎದೆ ಬಗೆದು ತೋರಿಸಬೇಕಾದಂತ ಅಗತ್ಯವಿಲ್ಲ. ಯಾರೋ ನಮ್ಮನ್ನು ದೇಶದ್ರೋಹಿ ಅಂದ್ರೆ ಅಂಜಬೇಕಾದಂತ ಅಗತ್ಯವಿಲ್ಲ. ಅನ್ಕೊಳ್ಳಿ, ಭೂಪಟವಲ್ಲ, ದೇಶವೆಂದರೆ ಜನ. ಯಾರು ಸರ್ವ ದೇಶದ ಜನರನ್ನು ಗೌರವಿಸುತ್ತಾರೋ ಅವರೇ ದೇಶ ಪ್ರೇಮಿಗಳು. ವಿಭಜನೆ ಮಾಡಿ ಇವರು ಹಿಂದೂ, ಇವರು ಮುಸಲ್ಮಾನ್, ಇವರು ಕ್ರೈಸ್ತರು, ಇವರು ಬೌದ್ಧರು ಅಂತ ಯಾರು ವಿಂಗಡಣೆ ಮಾಡಿ ತಿರಸ್ಕರಿಸ್ತಾರೋ ಅವರು ನಿಜವಾದ ದೇಶದ್ರೋಹಿಗಳವರು. ಮುಚ್ಚಿಕೊಂಡಿದ್ದೇವೆ ಅಂತ ಅವರು ಬಾಯಿದ್ದಾರೆ, ಅವರು ಸಿಕ್ಕಂತೆ ಬಾಯಿ ಹರಿಬಿಡ್ತಾ ಇದ್ದಾರೆ. ಎಚ್ಚರವನ್ನು ಕೊಡಬೇಕು. ನಾಡಿ ಜನ ನಾಡಿನ ಜನ.